ನೀವಿಬ್ರು ಹೆಣ್ಮಕ್ಳಿದ್ರಿ, ಎಲ್ಲಾರ ಹೋಗ್ಬೇಕಾದ್ರೆ ದಯವಿಟ್ಟು ಗುಂಡಾಯ್ತು ಹೋಗ್ಬಿಡ್ರಿ, ಸ್ವಲ್ಪ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡೋಗಿ. ಕೆಲವು ವಿಷಯ ನನ್ಗೆ ಬಂದಿದ್ದಾವೆ, ಅದನ್ನ ಮತ್ತೆ ಆಗ್ಬಾರ್ದು ಹೆಚ್ಚು ಕಡಿಮೆ ಬಂದು ನನ್ನ ಜವಾಬ್ದಾರಲ್ಲ. ಮೊದಲು ಹೇಳ್ತೀನಿ, ಇವತ್ತೇನು ನನ್ಗೆ ಕನ್ಸಿತ್ತು ಸರ್, ಒಂದೊಂದೇ ಹತ್ರ ಬರ್ತಾ ಇದ್ದಾವೆ. ನಾನು ರಾಜಕಾರಣದಲ್ಲಿ ಲಾಸ್ಟ್ ಆದ್ರೂ ಪರವಾಗಿಲ್ಲ, ಈ 5 ವರ್ಷ ಲಾಸ್ಟ್ ಆದ್ರೂ ಪರವಾಗಿಲ್ಲ, ಚಿರಕಾಲವಾಗಿ ಎಲ್ಲರ ಮನಸ್ಸು ಉಳಿದ ನನ್ಗೆ ಸಾಕು ಅನ್ನೋ ಒಂದು ಹೆಸರಿದೆ. ಇವತ್ತೇನು ಮುಳಬಾಗಿಲು ತಾಲೂಕು ನನ್ನ ಕೆರೆಗೆ ಒತ್ತುವರಿ ಆಗಿದೆ. ಈಗಾಗಲೇ ನಾನು ತಹಸೀಲ್ದಾರ್ಗೆ ಮತ್ತು ಎಡಿಎಲ್ಗೆ ಮತ್ತು ಅದು ಸಂಬಂಧಪಟ್ಟ ಅಧಿಕಾರಿಗಳ thanks ಹೇಳ್ತೀನಿ. ಇನ್ನೂ ಉಳಿದ ಕೆರೆಗಳಿದಾವೆ, ಇನ್ನೂ ಸಾಕಷ್ಟು ಉಳಿದ ಕೆರೆಗಳಿದಾವೆ. ಆದಷ್ಟು ಬೇಗ ಕೆರೆಗಳನ್ನ ತೆರವುಗೊಳಿಸಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನಾವೇನ್ ಮಾತಾಡ್ತೀವೋ ಆ ಮಾತಕ್ಕೆ ಸತ್ವ ದೊರೆಯುತ್ತದೆ. ನೀವು ಸ್ವಲ್ಪ ಫಾಸ್ಟ್ ವರ್ಕ್ ಮಾಡ್ಬೇಕಾಗ್ತದೆ. ಏನಿದೆ, ಫಾಸ್ಟ್ ವರ್ಕ್ ಮಾಡ್ಬೇಕಾಗ್ತದೆ ನೀವು, ಅದಲ್ಲ. ಈ ಕೂಡಲೇ ನೀವು ಇಮಿಡಿಯೇಟ್ ಆಗಿ ಕೆಲವು ಬೆಂಗಳೂರಿಂದ ಬಂದಿರತಕ್ಕಂಥ ಕೆಲವು ಧುರೀಣರು, ಕೆಲವು ಪಂಡ್ರು 2 ಎಕರೆ 3 ಎಕರೆ ತಗೊಂಡು 8 ಎಕರೆ ಕೆರೆ ಹಾಕೊಂಡವ್ರೆ. ಇಂಥವ್ರಿಗೆಲ್ಲ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ದಯವಿಟ್ಟು ನಾನು ಸ್ಪಾಟ್ ಬರ್ತೀನಿ, ದಯವಿಟ್ಟು ಆದಷ್ಟು ಬೇಗ ಇದೇ ತಿಂಗಳು ಒಂದು 2 ತಿಂಗಳು ಒಳಗಡೆ, ಮಾರ್ಚ್ 31 ಒಳಗಡೆ ಎಲ್ಲಾ ಕೆರೆಗಳನ್ನ ತೆರವುಗೊಳಿಸ್ಬೇಕು. ಇನ್ಕ್ಲೂಡಿಂಗ್ ನಂದಿದ್ರುವೆ ಸಮೃದ್ಧಿ ಮಂಜುನಾಥ್ ಶಾಸಕ ಹಾಕೊಂಡಿದ್ರು ಕೂಡ ಬಿಡಬೇಡ, ಬಿಡಂಗಿಲ್ಲ ಅವ್ರನ್ನ. ಇದನ್ನ ನಾವು ಸರ್ಕಾರಿ ಸ್ವತ್ತುಗಳನ್ನ ಉಳಿಸಿಲ್ಲ ಅಂತಂದ್ರೆ, ಸರ್ಕಾರಿ ಸ್ವತ್ತುಗಳನ್ನ ಗುಡು ಮಾಡಕ್ ನಾವು ರೆಡಿ ಇದೀವಿ ಅಂತಂದ್ರೆ, ಇನ್ನು ಯಾವ್ದಕ್ಕೆ ಪ್ರೊಟೆಕ್ಷನ್ ಕೊಡ್ತೀವಿ ನಾವು? ಯಾರು ಕೊಡ್ತೀವಿ ನಾವು? ಇದು ತಮ್ಮ ಬಿಡಿ ಅವ್ರು ಬಂದಿರ್ಬೇಕಲ್ವಾ? ಬಂದಿಲ್ವಾ? ನಿಮಗೆ ನಿಮ್ಮ ವ್ಯಾಪ್ತಿ ಒಳಗಡೆ ಯಾರು ಅಂತ ಗೊತ್ತಿರ್ತದೆ ನಿಮ್ಗೆ. ಆದಷ್ಟು ಬೇಗ ನಮ್ಗೆ ಲೀಸ್ಟ್ ಕೊಡಿ. ಆ ಒಂದು ಕೆರೆಗಳನ್ನ ಸರ್ವೆ ಮಾಡಕ್ ಬರ್ತಾ ಇದೀವಿ. ಈಗಾಗಲೇ 22 ಕಡೆ ತೆರವುಗೊಳಿಸಿ ಅದನ್ನ ನಾವು ಬಾರ್ಡರ್ ಫಿಕ್ಸ್ ಮಾಡ್ತಾ ಇದೀವಿ. 22 ಕಡೆ ನೀವು ನೋಡ್ಕೊಂಡಿರ್ಬೋದು. ಟೋಲ್ ಹತ್ರ ಇಲ್ಲಿ ನಮ್ಮ ಮುಳಬಾಗಿಲು ಟೋಲ್ ಎಂಟರ್ ಆಗ್ಬೇಕಾದ್ರೆ ಫಸ್ಟ್ ಕೆರೆ ಇತ್ತು, ಇವತ್ತು ಏನಾಗಿದೆ? ಕಮರ್ಷಿಯಲ್ ಆಗಿದೆ. ಇವತ್ತು ಎಲ್ಲಿಂದಲೂ ಬಂದು ಇವತ್ತು ಡಾಕ್ಯುಮೆಂಟ್ ಸೃಷ್ಟಿ ಮಾಡಿಕೊಂಡು ಅದನ್ನ ಮಾಡಕ್ಕೆ ನಮ್ಮ ರೆವಿನ್ಯೂ ಇಲಾಖೆಗಳೇ ಕಾರಣ, ರೆವಿನ್ಯೂ ಇಲಾಖೆದವರೇ ಕಾರಣ. ಗೌರ್ಮೆಂಟ್ ಜಮೀನೆಲ್ಲ ದಾಖಲಾತಿ ಸೃಷ್ಟಿ ಮಾಡಿಕೊಟ್ಟು ಇವತ್ತು ಬೆಂಗಳೂರಿಂದ ತಂದು ರಿಯಲ್ ಎಸ್ಟೇಟ್ ಎಲ್ಲ ಬಿಟ್ಕೊಂತಾವ್ರೆ. ಇವತ್ತು ಸರ್ವೆ ನಂಬರ್ ಸಮೇತವಾಗಿ ಹಾಕಿದ್ದೀನಿ. ದಯವಿಟ್ಟು ಕೆರೆಗಳನ್ನ ಮುಳಬಾಗಿಲನ್ನ ಉಳಿಸಿ. ಈಗ ಉಳಿಸಿಲ್ಲ ಅಂತಂದ್ರೆ ತಲತಲಾಂತರಕ್ಕೆ ನಾವು ಕೇಳ್ಕೊಳಕ್ ಆಗಲ್ಲ, ಇಲ್ಲಿ ಕೆರೆ ಇತ್ತು, ಇಲ್ಲಿ ಕಾಲೆ ಇತ್ತು, ಗದ್ದೆ ಇತ್ತು ಅಂತ. ಅರ್ಥ ಆಯ್ತಾ ಮೇಡಮ್ ಅವರೇ? ಹೇಳಿಲ್ಲ ಮೇಡಮ್ ಅವರೇ,
Yes sir.
ನಿಮ್ ಒಳ್ಳೆ ಅಧಿಕಾರಿ ಹೆಸರು ಬರ್ತಾ ಇದೆ, ಇಂಥದ್ದು ಮಾಡಿ.
Yes sir. Sir, ಈ ಹಿಂದೆ ನಾವು ಲೆಕ್ಕ ಹಾಕುವಾಗ ತಪ್ಪಾಗಿ ಲೆಕ್ಕ ಹಾಕಿದ್ವಿ ಸರ್. ನಮ್ಮ ತಾಲೂಕಲ್ಲಿ ಒಟ್ಟು 586 ಕೆರೆ ಇದೆ ಅಂತ ಹೇಳಿದ್ವಿ. ಬಟ್ ಈಗ ಗ್ರಾಮ ನಕಾಶೆ ಇಟ್ಕೊಂಡು ನಾವು ಪ್ರತಿ ಕೆರೆನೂ ಲೆಕ್ಕ ಹಾಕಿದಾಗ ಒಟ್ಟು 806 ಕೆರೆ ಬಂದಿದೆ ಸರ್.
ನೋಡಿ,
ಇಡೀ ಜಿಲ್ಲೆನಲ್ಲೇ ನಮ್ಮದೇ ಹೈಯೆಸ್ಟ್ ನಂಬರ್ ಆಫ್ ಕೆರೆ ಬಂದಿದೆ ಸರ್. ಅದರಲ್ಲಿ ದೇವರಾಯ ಸಮುದ್ರ ಒಂದೇ ಗ್ರಾಮದಲ್ಲಿ 40 ಕೆರೆ ಬಂದಿದೆ ಸರ್. ಎಲ್ಲ ಚಿಕ್ಕ ಚಿಕ್ಕ ಕೆರೆಗಳು, ದೊಡ್ಡ ದೊಡ್ಡ ಕೆರೆಗಳೆಲ್ಲ ಸೇರಿ ಹೋಗ್ತಾ ಬಂದಿದೆ ಸರ್.
ಇವತ್ತು ಅಲ್ಲೇ ಗಲಾಟೆ ಮಾಡ್ಕೊಂಡ್ಬಂದು ಆನೆಕಲ್ಲಿಂದ ನಿಲ್ಸಿ, ಹೊಸಕೋಟೆ ನಿಲ್ಸಿ ಮುಳಬಾಗಿಲು ನೀರು ತಂದಿದೆ. ಇವಾಗ ಎಲ್ಲಾ ಕೆರೆಗೂ ಮುಳಬಾಗಿಲು ನೀರು ಬರ್ತಾ ಇದೆ. ಬಹುಶಃ 400 ಕೆರೆಗಳಿಗೆ ನೀರು ಬಂದ್ಬಿಟ್ರೆ ನಮ್ಗೆ ಎಲ್ಲಿ ಕೆಸುವೆ ನೀರು ಬಂದ್ಬಿಟ್ರೆ ಅಂತರ್ಜಲ ನಮ್ದು ಏನಾಗುತ್ತೆ?
ಇಂಪ್ರೂವ್ ಆಗುತ್ತೆ. ಅದಲ್ಲ, ಈಗ ಒಬ್ಬ ಶಾಸಕನಾಗಿ ಗಲಾಟೆ ಮಾಡಿ ಹೊಸಕೋಟೆ ನಿಲ್ಸ್ಬಿಟ್ಟು ನೀವು ತಗೊಂಡಿದ್ದೀರ, ನನಗೆ ಏನ್ ಬರ್ಬೇಕು ಅದು ವಾಪಸ್ ಕೊಡಿ ಅಂತ. ಆಶ್ಚರ್ಯ ಆಗ್ತಿತ್ತು, ಕೆರೆ ಇದೆ ಅಂತ.
ಹೌದು.
ಇದು ಕೆರೆ ದಿಕ್ಕೇ ಎಲ್ಲ ಬರ್ತಾ ಇರೋದು ಈಗ.
ಸರ್, ಅವ್ರು ಹೇಳ್ದಂಗೆ ನಾನು ಕ್ಲಾರಿಟಿ.
ಅಲ್ಲ, ಒಂದ್ ನಿಮಿಷ ಕೇಳಿ ಕೇಳಿ ನಿವೇದಿತ ಕೇಳಿಲಿ, ಉಳ್ಲಿಕ್ಕೆ ಸ್ಮಶಾನ ಇಲ್ಲ ಇಲ್ಲಿ. ಕೆಲವು ಜಾತಿಗಳಿಗೆ ಉಳ್ಲಿಕ್ಕೆ ಸ್ಮಶಾನ ಇಲ್ಲ. ಪಾಪ ಪಾಪ ಯಾರೋ ನನ್ನ ಅಂಗಡಿ ಜೋಗರ ಎಂಬ ಸಪ್ಪ ಹೋಗ್ಬಿಟ್ಟಿದ್ರೆ ಅವನ ರಾಮಪುರ ತಗೊಂಡು ಹೋಗಿದ್ದಾರೆ ಕೆರೆ ಹಾಕಕ್ಕೆ. ಏನಂತ ಕೇಳಿದಕ್ಕೆ ನಮ್ಮಲ್ಲಿ ಯಾರೋ ಉಳ್ಲಿಕ್ಕೆ ಜಾಗ ಇಲ್ಲ, ಇಂಥ ಕೆಲಸ ಮಾಡ್ಲಿಕ್ಕೆ ನಾವು ರೆಡಿ ಇಲ್ಲ. ಯಾರೋ ಬಲಾಢ್ಯರು ಬರ್ತಾರೆ, ರಿಯಲ್ ಎಸ್ಟೇಟ್ ಬರ್ತಾರೆ, ಇವರಿಗೆಲ್ಲ ನಾವು ಚಾಪೆ ಹಾಕೊಂಡು ರೆಡ್ ಕಾರ್ಪೆಟ್ ಕರಿತೀವಿ ಮುಳಬಾಗಿಲಲ್ಲಿ. ನಿಮ್ಗೆ ಅರ್ಥ ಆಯ್ತಾ?
ಸುಮಾರು 2 ವಾರದಿಂದ ನಾವು DC ಆಫೀಸಲ್ಲಿ ಕೂತ್ಕೊಂಡೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಈಗ ಪಕ್ಕ ಬೇಕು ಅಂತಂದ್ರೆ ಸರ್ ದಯವಿಟ್ಟು.
ಈ ಪಾಯಿಂಟ್ ಕೆರಳಿ ಪಾಯಿಂಟ್ ಇದೆಯಲ್ಲ, ಕೆರಳಿ ಪಾಯಿಂಟ್ ಇದೆಯಲ್ಲ, ಈಗಾಗಲೇ ನಾವು ಒತ್ತುವರಿ ಸ್ಟಾರ್ಟ್ ಮಾಡಿದ್ವಿ. 22 ಎಕರೆ ಒತ್ತುವರಿ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಅದು ನಮಗೆ ಸಿಕ್ಕಿದೆ, ಎಲ್ಲರ ಒಂದು ಸಿಕ್ಕಿದೆ. ಸೊ ದಯವಿಟ್ಟು ಇದನ್ನ ಏನು ಈ ಕೆರಳಿ ಗೊಂದಲ ಇದೆಯಲ್ಲ, ಆ ಕೆರಳಿ ಗೊಂದಲ ಸೊ ನೀವು ನಿಮಗೂ ಸ್ವಲ್ಪ ಕೈ ಹಾಕಿದ್ರೆ, ನೀವು ಸ್ವಲ್ಪ ಇದ್ರ ಬಗ್ಗೆ ಜಾಗೃತಿ ವಹಿಸ್ಕೊಂಡ್ರೆ ಸೊ ಅದಕ್ಕೆ ಇದಕ್ಕೊಂದು ಅಂತ್ಯ ಆಡ್ಬೋದು ಅನ್ನೋದು ನನ್ನ ಮನವಿ. ಮಲ್ಕೊಂಡು ನಿದ್ದೆ ಬರಲ್ಲ, ಯಾರೋ ಮಾಡೋ ತಪ್ಪಿಗೆ ನಮಗೆ ಕಷ್ಟ ಬರ್ತದೆ. ನನ್ನ ಮೊದಲ ಸರ್ವೆ ನಂಬರ್ನಲ್ಲಿ 9 ವರ್ಷದ ಕೆರೆ ಇತ್ತು, ಇವತ್ತು ಲೇಔಟ್ ಆಗಿದೆ. ಎಲ್ಲಿ ಬರೋಣ ಬದುಕಿ ಅವನೇ, ಅವನ ಹೆಸರು ಕೊಟ್ಬಿಟ್ಟು ಲ್ಯಾಂಡ್ ಮಾಡಕ್ಕೆ ಉತ್ತೂರ್ ಹತ್ರ ಒಬ್ಬ ಯಾರೋ ಬೆಂಗಳೂರಿಂದ ಬಂದವ್ರೆ 16 ಎಕರೆಗೆ, ನಿಮ್ಗೆ ಮಾರಾಕೋರೆ, ನೀನ್ ತಗೊಂಡು ಎಲ್ಲಿದ್ಯಾ, ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ ಇವ್ನು ಮಾರಾಕೋರೆ. ಮಾಧ್ಯಮದ ಮುಂದೆ ಒಂದು ಸತ್ಯ ಮಾತು ಹೇಳ್ತೀನಿ, ಈ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ವ್ಯಕ್ತಿಗಳು ಎಷ್ಟು ದಂಧೆಕೋರರು ಅಂದ್ರೆ ಅದು ಎಲ್ಲರೂ ಅಲ್ಲ ಪಾಪ. ಕೆಲ ಅಧಿಕಾರಿಗಳು ಶಾಮೀಲಾಗಿ ಪಾಪ ಅದು ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ನಿಯತ್ತಾಗಿದ್ದಾರೆ. ಕೆಲವರು ಹಾವಳಿ ಇದೇ ಆಗಿದೆ. ನನಗೆ ನಿಮ್ಗೊಂದು ಸತ್ಯ ಮಾತು ಹೇಳ್ತೀನಿ, ನನ್ಗೆ ಗೀತಾ ನೋಡೋ ಅಂತ ಭಯ ಆಗುತ್ತೆ ಅವ್ರು ನೋಡಕ್ಕೆ. ಯಾಕೆ ಹೇಳು, ನನ್ನ ತಂಗಿನೂ ತಹಸೀಲ್ದಾರ್, ಇವರು ತಹಸೀಲ್ದಾರ್. ನಾನು ಕೇಳಿದೆ ಅವ್ರನ್ನ, ಏನ್ ಧೈರ್ಯ ನಿಮಗೆ ಅಂತ. ಯಾಕೆ ಸ್ಪೀಚ್ ಸಕ್ಕತ್ತ ಮಾಡ್ತಾರೆ ಅಂತಂದ್ರೆ, ಅಣ್ಣ ನಿಂಗೆ ಗೊತ್ತಿಲ್ವಾ ಅಂತ. ಅವ್ರು ಟೀಚರ್ ಆಗಿದ್ರು, ಲೆಕ್ಚರ್ ಆಗಿದ್ರು, ಅವರು ಸಖತ್ ಮಾಡ್ತಾರೆ. ಸ್ವಂತ ಊರಿಗೆ ಒಳ್ಳೆ ಕೆಲಸ ಮಾಡ್ಬೇಕಂತ ಬಂದವ್ರಿಗೆ ಯಾರೋ ಬೆಣ್ಣೆ ತಿಂದು ಬುದ್ಧಿ ಕೂತ್ಬಿಟ್ರೆ ಈ ಯಮನ್ ಸುತ್ತಮುತ್ತ ಆಲ್ಮೋಸ್ಟ್ ಎಲ್ಲ ಅವ್ರವ್ರೆ. ನಾನು ಧೈರ್ಯವಾಗಿ ಹೆಸರು ಬೇರೆ ಹೇಳ್ತೀನಿ. ಯಾರೋ ಹೆಣ್ಮಕ್ಳು ಬಂದ್ರು, ಸರ್ ಗೀತಾ ಅವ್ರಿಗೆ ಒಳ್ಳೆ ಅಫ್ಷಲ್ ಹಾಕೊಡಿ ಸರ್, ಒಳ್ಳೆ ಅವ್ರು ಹಾಕೊಡಿ. ಅಫ್ಷಲ್ ಹಾಕೋದಲ್ಲ, ಅಫ್ಷಲ್ ಬರೋದು, ಒಳ್ಳೆತನ ಮಾಡೋದು ಬರೋದು.
ಯಾರೋ ಮಾಡಕ್ಕೆ ಯಾರೋ మీరు ఎవరికో ఇస్తాడు కమిషన్, నాకు తెలుస్తాం. ಲಡ್ಡು ಅವನಿಗೆ,
ಕವರ್ ನಿಮಗೆ.
ಕವರ್ ನನಗೆ.